ಓದ್ದಾರ ಬಿಡ್ರಿ ಅವ್ರ. ಓದ್ದಾರ ಅನ್ನತ್ತನ ಇಟ್ಟು ತ್ರಾಸ ತಗೊಂಡ್ರು ನಾವ.
ನಮಗೇನು ಸಂಕಟ ಐತಿದ?
ನಮಗೇನ್ರಿ ಸೌಕಾರ?
ನಾ ಮತ್ ನಿಮ್ಮ ನಿಮ್ಮ ಜಡ್ಪ್ಯಾಗ ಮೂರು ಕಟ್ಟ ಕಾಡತನ ಜಿಂಜೇಟಿ ಬಸ್ತವಾಡ ಗೌಡವಾಡ ರೊಕ್ಕ ಹೋದವ್ರನ್ನ ಬಿಡುವುದಿಲ್ಲ.
ಹಂಗೆ ಎಲ್ಲಾ ಕಡೆ ಬಂದ್ ನಿಲ್ಲಕ್ ನಮ್ಗೇನ್ ಹೊಟ್ಟೆ
ನೀವು ಹೋರಿ ಒಳಗ.
ಆಗೋದ್ರ ಬಿಡ್ರಿ.
ನಿನ್ನ ಕಾಲು ಬೀಳನ, ನಿಮ್ ಸಾವ್ಕಾರನ ಕಾಲು ಬೀಳನ, ನಿಮ್ ಸಾವ್ಕಾರ ಕಾಲು ಬೀಳನ, ನಿಮ್ ಸಾವ್ಕಾರ ಕಾಲು ಬೀಳನ.
ಅವ್ರ ಮೂರ್ ಮಂದಿನ ಬಿಟ್ಟು ಹೋಗ್ರಿ.
ಸಾವ್ಕಾರ ನಮಗೇನು ಹೊಸದಲ್ರಿ, ಅವ್ರು ನಾವೆಲ್ಲ ನಾವೆಲ್ಲ ಏನ್ರಿ ಅವ್ರನ್ನು ಕರೆದು ನಾವ್ ಏನ್ರಿ
ಎಲ್ಲ ಅವ್ರವ್ರ ಮಾಡೈತಲ್ಲ, ನಾವ್ ಮಾಡಿಲ್ಲ.
ಒಟ್ಟ ಸಾಕಾರ ನಮಗೆ ಸಂಬಂಧ ಇಲ್ಲ, ಅವ್ರ ಮೂರ್ ಮಂದಿಗೆ ಸಂಬಂಧ ಐತೆ.
ಕೇಳ್ರಿ
ಅವ್ರ ಮೂರ್ ಮಂದಿನ ಬಿಡುದಿಲ್ಲಪ್ಪ.
ಕೇಳ್ರಿ, ನಾವು ಇಲ್ಲೆಲ್ಲ ಹುಗಿಲ್ಯಾಗ ಏನ್ರಿ ಅವ್ರನ್ನ ಕೇಳ್ರಿ.
ನಾವು ಇಲ್ಲ, ಕೊಟ್ಟಿಲ್ಲ.
ಅಲ್ಲಿ ನಾವು ವಿಚಾರ ಮಾಡಿಲ್ಲ.
ಹತ್ತು ಊರು ಹೇಳಿನ ದೇವ್ರಣಿಪ ನಿಮ್ಮ ಗೋಡಗೇರಿ ಜಿಲ್ಲಾ ಪಂಚಾಯತ್ಯಾಗ ನಾ ಎಲ್ಲೂ ಕಾಲು ಹಾಕಿಲ್ಲ. ಎಲ್ಲ ಅನ್ನ ಕೊಡು ನೀವು ಮಾಡ್ಕೊಂಡಿರಿ. ನನ್ನ ಕಡೆಯಿಂದ ಯಾರು ರೊಕ್ಕ ತಗೊಂಡಾರು ಅವ್ರ ರೊಕ್ಕ ಕಾಲ ಇದು ಒಂದೇ ನಿಮ್ಮದು ವಾದ.
ಏನೋ ಒಂದು ಸೀಟು ಒತ್ತಾಯಪೂರ್ವಕವಾಗಿ ಹೋದ್ರತ್ತಾರಲ್ಲ ಸರ್, ಅಪೋಸಿಷನ್ದವ್ರು ಸರ್.
ಯಾರ ಎಲ್ಲಿ
ನಿನ್ನೆ ಮದಿಹಳ್ಳಿ ಸರ್.
ನೀನು ಯಾವ್ರದ್ದು ಅವರ ಅದನ್ನ ಮಾಡವ್ರ.
ಹಾಂ,
ಒಂದ್ ಸೀಟ್ ಹೋದ್ರೆ ಏನು ಆಗ್ತೈತಿ? ಒಂದ್ ಸೀಟ್ ಆದ್ರೆ ಆಕತಿ, ನಡೀದಿಲ್ಲ.
ಮೆಜಾರಿಟಿ ಬಗ್ಗೆ ಸ್ವಲ್ಪ ಮೆಜಾರಿಟಿ ಬಗ್ಗೆ ಏನು ಹೇಳ್ತೀರಿ?
ಮೆಜಾರಿಟಿ ನಮ್ದಿದ್ರೆ ನಮ್ಮದು ಆಕತಿ, ಅವ್ರದ್ದಿದ್ರೆ ಅವ್ರದ್ದು ಆಕತಿ. ಹೌದಾ?
ಯಾರ ಕಡೆ ಹೆಚ್ಚು ಒಲವು ಇದೆ ರೀ?
ನೀವು ಹೇಳ್ರಿ, ನನಗೇನು ಗೊತ್ತ?
ಕ್ಷೇತ್ರದಲ್ಲಿ ತಿರುಗಾಡಿದವ್ರು ನೀವು, ಒಲವು ನೀವು ಹೇಳ್ಬೇಕು.
ಈಗ ಕೆಲ ಎಲ್ಲಾ ರೆಸೊಲ್ಯೂಷನ್ಗಳು ನಮ್ಮ ಕಡೆ ಬಂದ ಬಳಕ ನಿಮ್ಗೆ ನಾವು ಇಟ್ಟು ಬಂದಾವಪ್ಪ ಅಂತ ಕೊಂಡು ಪತ್ರಿಕಾ ಮುಖಾಂತರ ಹೇಳ್ತೇವೆ. ನಡ್ರಿ ನಡ್ರಿ.
ಇದು P K P K P K P S ಚುನಾವಣೆ ಅಲ್ಲ, P K P S ಮುಖಾಂತರ ನಮ್ಮ B D C C bank ನಿರ್ದೇಶಕರ ಚುನಾವಣೆ. ನಮ್ಮ ಕ್ಷೇತ್ರದಲ್ಲಿ ಬರುವಂಥ ತೊಂಬತ್ತೆರಡು P K P S ದಲ್ಲಿ ಒಂದು ಡಿಸ್ಕ್ವಾಲಿಫೈ ಆಗೋದು ಬಿಟ್ರೆ ತೊಂಬತ್ತೊಂದು ಕ್ವಾಲಿಫೈ ಆಗ್ತಾವೆ. ಅದ್ರೊಳಗೆ ಮೊನ್ನೆ ನಾವು ಏನು ಮೀಟಿಂಗ್ ಕರೆದಿದ್ದು ಹುಕ್ಕೇರಿದಾಗ, ನಮ್ಮ ಪ್ರಕಾರ ಎಂಬತ್ತೆರಡರಿಂದ ಎಂಬತ್ತೈದು P K P S support ನಮಗೈತಿ ಅನ್ನೋದು ಈಗಾಗಲೇ ಅವರು ವ್ಯಕ್ತಪಡಿಸಿದ್ರು.
ಕತ್ತಿ ಕುಟುಂಬದ ಮಧ್ಯದಲ್ಲಿ ಮತ್ತು ಸರ್ ಜಾರಕಿಹೊಳಿ ಕುಟುಂಬ ಮಧ್ಯದಲ್ಲಿ ಏನು ಭಾರಿ ಶಕ್ತಿ ಪ್ರದರ್ಶನ ನಡೆದಿತ್ತು ಸರ್.
ಶಕ್ತಿ ಪ್ರದರ್ಶನ ಅನ್ನೋಕ್ಕಿಂತ ನಮ್ಮ ತಂದೆ ಉಮೇಶ್ ಕತ್ತಿಯವ್ರನ್ನ ನಾನು ಹಾಗೂ ನಮ್ಮ ಕ್ಷೇತ್ರ ಜನ ಇವಾಗ ಕಳ್ಕೊಂಡು ಎಲ್ಲರೂ ಕಣ್ ದೊಡ್ಡೋಗ್ಯಾವ ಅನ್ಸದ. ಬರ್ಲಿ, ಜನರ ಉತ್ತರ ಕೊಟ್ಟು ಅವ್ರಿಗೆ ತಿಳಿಸ್ತಾರೆ.
P K P S ತೆಗೆದು ಕೊಟ್ಟಾರ ಯಾರು ಕೇಳ್ತಾರೆ ಅವ್ರ?
ಅದೇ ಸರ್ಕಾರ ಅಧಿಕಾರ ಯಾವ್ಯಾವ ಇರ್ತಾವ ನಾವು ಮಾಡ್ತಾನು ನಿಮಗೆ ಮಾಡ್ಬೇಕಂತ.
D C C bank sir,
ನಮ್ಮ ಕ್ಯಾಂಡಿಡೇಟ್ ಯಾಕೆ ಹೋದ್ರಿ?
sir D C
ನಮ್ಮ ಕ್ಯಾಂಡಿಡೇಟ್ ಯಾಕೆ ಹೋದ್ರಿ?
ಮೆಜಾರಿಟಿ ಎಟ ಸರ್?
ನಾ ಹೋಗಿದ್ದು ನಾ ಹೋಗಿದ್ದು ಹನ್ನೊಂದಕ್ಕೆ ಹನ್ನೊಂದು ಕೂಡ ಇವತ್ತು
ಹನ್ನೊಂದಕ್ಕೆ ಹನ್ನೊಂದು.
ಇಲ್ಲಿ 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 ಇಲ್ಲಿ
ಕೆಲಸ. ಈಗ ನಿಖಿಲ್ ಕತ್ತಿಯವರು ತಪ್ಪಣ ವಿನಯ್ ಪಾಟೀಲ್ ಹೋಗಿದ್ರು. ಹನ್ನೊಂದಕ್ಕೆ ಹನ್ನೊಂದು ಯುನಾನಿಮಸ್ಲಿ ಸಪೋರ್ಟ್ ಮಾಡಿದ್ರು, ಯುನಾನಿಮಸ್ ರೆಸಲ್ಯೂಷನ್.
ಗೌಡವಾಡ ಬಗ್ಗೆ ಸರ್?
ಗೌರವರ ಬಗ್ಗೆ ಸ್ವಲ್ಪ ಗಲಾಟೆ ಸ್ವಾಭಾವಿಕ ಅದ, ಸ್ವಾಭಾವಿಕ ಗಲಾಟೆ ಆದಾಗ ನಮ್ಮದು ರಿಕ್ವೆಸ್ಟ್ ಅಟ್ಟ ಪೊಲೀಸ್ ಆಕ್ಷನ್ಸ್ ಕರ್ರಿ, ಊರು ಗೌಡವಾಡದವ್ರನ್ನ ಅಟ್ಟೆ ಬಿಡ್ರಿ, ಬೇರೆದಾರ ತಂದು ನನ್ನೂ ಬಿಡಬೇಡ, ನಿಖಿಲ್ ಕತ್ತಿಯವರು ಬೇಡ, ಬಸವರಾಜನು ಬೇಡ, ಇಲ್ಲಿ ಪಾಟೀಲ್ ಯಾರೂ ಬೇಡ.
ಹಾಂ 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 ಹಾಂ
ಅದಕ್ಕೆ ನಾ ಹೇಳಿ ಗೌಡವಾಡದವ್ರ ಅಟ್ಟೆ ಬಿಡ್ರಿ, ಹೊರಗಿನವ್ರು ಬರೋದು ಬೇಡ.
ಹ್ಞೂ
ಇದು ಯಾರಿದ್ದರಲ್ಲಿ
ಕೆ ಬಿ ಪಾಟೀಲ್ ಅವ್ರಿಗೆ.
ಅಲ್ಲ, ಈಗ ಅಲ್ಲಿ ದಾಖಲೆ ಹಾಕಾಕ ಬಂದವರು ಯಾರಿದ್ರು?
ನೀರು ಒಂದು ಸ್ವಲ್ಪ.
ಯಾರಿದ್ರು?
ಹೊರಗಿನವರು.
ಈಗ ನೀವ ನೋಡಿದ್ರಿಲ್ಲ, ನೀವು ಟಿ ವಿ ಮಾಧ್ಯಮದವ್ರು ನೀವು ನೋಡಿದಿರಲ್ಲ ರವಿ, ಯಾರಿದ್ರಪ್ಪ ಹೊರಗಿನವ್ರು ಇದ್ರೆ ನಮ್ಮ ತಾಲೂಕದಾಗ ಆ
ಹೌದು, ಹೊರಗಿನವ್ರು ಇದ್ದರು ರೀ, ಹೊರಗಿನವ್ರು ಇದ್ದರು ರೀ, ಹೊರಗಿನ ತಾಲೂಕಿನವ್ರು ಇದ್ದರು ರೀ.
ಹೊರಗಿನ ತಾಲೂಕಿನವ್ರು ಇದ್ರಲ್ಲ, ಅದು ನಮಗೆ ನಮ್ದು ವಿನಂತಿ ಪೊಲೀಸ್ ಇಲಾಖೆಗೆ, ನೀವು ಹೊರಗಿನ ತಾಲೂಕಿನವ್ರು ಅಲೋ ಮಾಡಬಾರ್ದು. ನಮ್ಮ ತಾಲೂಕು ಗೌಡಾಡ್ದವ್ರು ಬರಲ್ಲ, ಅವ್ರು ಅಟ್ಟ ಬರಲಿ, ಅವ್ರು ಏನು ಮಾಡ್ಕೋತಾರ ಮಾಡ್ಕೋರಿ, ಸೆಕ್ಯೂರಿಟಿ ಕೊಡ್ರಿ ಹೇಳ್ಬಿಟ್ಟಿವಿ. ಇಷ್ಟೇ. ಹನ್ನೆರಡು.